No me aguanto la más de nada, hoy si vienes a mi cama, a mi cama.
Hi, ಎಲ್ಲರಿಗೂ ನಮಸ್ಕಾರ. ಇದೇನು ಎಲ್ಲಿಗೆ ಹೋಗ್ತಿದೀವಿ ಅಂತ ನೋಡ್ತಿದ್ದೀರಾ? ನನ್ನ ಫ್ರೆಂಡ್ ಮನೆಗೆ ಹೋಗ್ತಿದ್ವಿ. ಎಲ್ಲಿಯಪ್ಪ ಅಂದರೆ ಹಾಲೇಟಿ ಹತ್ರ ಅವನ ಹಳೆಯ ಮನೆಗೆ ಹೋಗ್ತಿದ್ವಿ. ಬನ್ನಿ ಹೋಗೋಣ.
ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ಬೆರೆಯಲಿ ನಿನ್ನ? ಒಲವಿಗೆ ಚೆಲುವಿಗೆ ಈ ಹೃದಯ ನಿನಗೆ ಕಾದಿ. ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು.
ಅದು ಐನು ಮನೆ ಅದು. ಅದಕ್ಕೆ ಸ- ಅದು ಸಾವಿರದ ಎಂಟುನೂರನೇ ಇಸ್ವಿಯಲ್ಲಿ ಕಟ್ಟಿದ್ದು. ಇದು ಸಾಹಿತ್ಯದ ನಾಯಿಗಂತ.
ಇವನಿಗೆ ಗೇಟ್ ತೆಗಿಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಸೀದಾ ಕಾಂಪೌಂಡ್ ಹಾರಿ ಹೋಗ್ತಿದ್ದಾನೆ ಅವನು. ನಿಲ್ಲು ಮಾರ್ರೆ ಅಂದ್ರೆ ನಿಲ್ತಾನೆ ಇಲ್ಲ. ಸೀದಾ ಅವನ ಹಳೆ ಮನೆ ನೋಡ್ಬೇಕಂತ ಹೇಳಿ ತುಂಬ ಖುಷಿಯಿಂದ ಓಡ್ತಿದ್ದಾನೆ. ಸೀದಾ ಇಲ್ಲೆಲ್ಲ ದೇವಸ್ಥಾನ ಎಲ್ಲ ನೋಡ್ಕೊಂಡು ಸೀದಾ ಅವನ ಮನೆ ಹತ್ರ ಬಂದ್ವಿ. ನೋಡ್ಬೋದು, ಇದು ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ವರ್ಷ ಹಳೆಯ ಮನೆ.
ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾ.
ಬನ್ನಿ, ಒಳಗಡೆ ಏನಿದೆ ಹೇಗಿದೆ ಅಂತ ನೋಡೋಣ. ಇದೇ ಫಸ್ಟ್ ಟೈಮ್ ನಾನು ಈ ಥರ ಮನೆಗೆ ಬರ್ತಿರೋದು. ಎಲ್ಲ ಅವನ ಫ್ಯಾಮಿಲಿ ಅಣ್ಣ ತಮ್ಮಂದಿರು ಗೆದ್ದಿರುವಂಥ ಪ್ರೈಜೆಲ್ಲ ಇಟ್ಟಿದ್ದಾರೆ. ಸೀದಾ ಹಾಗೆ ಎಲ್ಲ ಕರೆಂಟ್ ಇರಲಿ ಅಂತ ಕರೆಂಟ್ ಹಾಕ್ಬಿಟ್ಟು ಸೀದಾ ಎಲ್ಲ ಏನಿದೆ ನೋಡ್ತಿದ್ದೆ. ಅದು ನೋಡಿಬಿಟ್ಟು ಇಲ್ಲಿ ಏನಿದೆ ರೂಮ್ ಅಂತೇಳಿ ಚೆಕ್ ಮಾಡುವಾಗ ನೋಡಿದೆ, ಕಿಚನ್ ರೂಮು. ಹೋಗಿ ಲೈಟ್ ಹಾಕಿದೆ.
ಏನನ್ನು ನುಡಿಯದೆ ಕಣ್ಣಲ್ಲಿ ಕರೆದಳು ಎಂದಿ ಕ್ಷಣ ಈ ಹೈದನ ಸಖಿ. ಕಳೆದೋದ ಕಾಳಿದಾಸ.
ಅದನ್ನೆಲ್ಲ ನೋಡಿಬಿಟ್ಟು ತುಂಬ ಚೆನ್ನಾಗಿದೆ ಅಂತೇಳಿ ಬಾಗಿಲಾಕಿ ಸೀದಾ ಮಾಡಿ ಮನೆಗೆ ಹೋಗುವ ಅಂತ ಹೇಳ್ದ. ಅದಕ್ಕೆ ಮಾಡಿ ಮನೆಗೆ ಹೋಗ್ತಿದ್ವಿ. ಮತ್ತು ಅಲ್ಲಿ ನೋಡೋಣ ಹೇಗೆಲ್ಲ ಐತೆ ಅಂತೇಳಿ ಅದೇ ಮೆಟ್ಲುಗಳನ್ನೆಲ್ಲ ನೋಡ್ತಿದ್ದೆ. ಅಲ್ಲಿಯ ಮೆಟ್ಲುಗಳು ಹತ್ತಿ ಮೇಲೆ ಬಂದೆ. ಇದೆಲ್ಲ ಹತ್ತುವಾಗ ತುಂಬ ಆಶ್ಚರ್ಯ ಆಯಿತು ನನಗೆ, ಈ ಥರ ಮೆಟ್ಲೆಲ್ಲ ಇತ್ತು ಅಂತೇಳಿ. ಮತ್ತು ಎಲ್ಲ ಕತ್ತಲೆತ್ತು, ಅದಕ್ಕೆ ಲೈಟೆಲ್ಲ ಹಾಕಿ ಸೀದಾ ಅಲ್ಲಿ ಅವನ ಬೆಡ್ರೂಮ್ ಅಂತೇಳಿ ಬೆಡ್ರೂಮ್ ಹತ್ರ ಕರ್ಕೊಂಡು ಹೋಗ್ತಿದ್ದೆ. ಮತ್ತು ಅಲ್ಲೊಂದು ಬಾಲ್ ಸಿಕ್ತು ನನಗೆ ಪುಣ್ಯಕ್ಕೆ ಆಟ ಆಡ್ಲಿಕ್ಕೆ ಅಂತೇಳಿ. ಮತ್ತೆ ಹೊರಗಡೆ ಬಂದೆ, ಅಲ್ಲೊಂದು ರೂಮ್ ಇತ್ತು, ಅದೇನಂತ ನೋಡ್ತಿದ್ದೆ. ಅದು ಇನ್ನೊಂದು ಇದರ ಮೇಲೊಂದು ಮಾಡಿ ಇದೆ ಅಂತ ಹೇಳ್ದ. ಅದಕ್ಕೆ ನೋಡ್ತಿದ್ವಿ, ಅಲ್ಲೆಲ್ಲ ಕಿಚನ್ ಅದೆಲ್ಲ ಇತ್ತು. ಮತ್ತು ಅವರ ತಮ್ಮ ಅವರೆಲ್ಲ ಇಲ್ಲೇ ಅಡುಗೆ ಮಾಡ್ತಿದ್ರಂತೆ ಹಿಂದೆ ಎಲ್ಲ ಪಾರ್ಟಿ ಮಾಡುವಂಥ ಸಮಯದಲ್ಲಿ. ಇಲ್ಲಿಂದ ನೋಡ್ತಿದ್ದೆ, ಅಲ್ಲಿ ದೇವಸ್ಥಾನದಲ್ಲಿ ಏನೋ ಕೆಲಸ ಆಗ್ತಿತ್ತು. ಅದಕ್ಕೆ ಇರಲಿ ಮತ್ತೆ ಹೋದ್ರಾಯ್ತು ಅಂತೇಳಿ ಸೀದಾ ಮಾಡಿ ಮನೆಗೆ ಹೋಗು ಅಂತೇಳಿ ಸೀದಾ ಹತ್ತುತ್ತಿದ್ದ ಮೇಲೆ.
ಕಾಕೆ ಬಣ್ಣ ಕಾಂತ, ಬಣ್ಣ ಹಾಕ ಚರ್ಮ ಕಾಂತ, ಭಂಗಿಸಿದ ತಲಿ ಸತ್ಯ ಕಾಂತ, ಸುಳ್ಳು ಕಾಂತ.
ಇದನ್ನು ನೋಡುವುದು ಇದು ರಿಯಲ್ ಜಿಂಕೆ ಕೊಂಬು. ಇದು ಹಿಂದಿನ ಪುರಾತನ ಕಾಲದಲ್ಲಿ ಇದ್ದಂಥ ಕೊಂಬುಗಳು. ಇದು ಸೀದಾ ಕೆಳಗಡೆ ಇಳಿದು ಬಂದೆ. ಮತ್ತೆ ಏನೆಲ್ಲ ಉಂಟಂತೇಳಿ ನೋಡಿ ಅಲ್ಲೊಂದು ಬ್ಯಾಟ್ ಇತ್ತು, ಬ್ಯಾಟ್ ತಗೊಂಡು ಆಟ ಆಡುವ ಅಂತೇಳಿ ಒಂದು ಸ್ವಲ್ಪ ಆಟ ಆಡಿದೆ. ಮತ್ತೆ ಈ ಲೈಟ್ ಒಂದು ರೋಗ ಹಿಡ್ದಿತ್ತಂತ ಕಾಣ್ತದೆ, ಒಳ್ಳೆ ಹೊಳಿತಾ ಉಂಟು. ಅದಕ್ಕೆ ಬೇಡ ಅಂತೇಳಿ ಸೀದಾ ಕೆಳಗೆ ಬಂದು ಇಲ್ಲಿ ಮಂಜುನಾಥನ ನಾಯಿ ಇತ್ತು, ಟೋಬಿ ಅಂತ ಹೇಳಿದ್ರ ಹೆಸರು. ಅದರೊಟ್ಟಿಗೆ ಸೀದಾ ಮಾತಾಡ್ತಿದ್ದೆ. ಸೀದಾ ಅವನು ವಾಪಸ್ ಹೋಗ್ತಿದ್ದ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ವಾಪಸ್ ಒಳಗಡೆ ಬಂದು ಹಾಲಲ್ಲಿದ್ದಂಥ ಅವನ ತಾತನ ಮುತ್ತಾತನೆಲ್ಲ ಫೋಟೋ ಎಲ್ಲ ತೋರಿಸ್ತಿದ್ದ. ಇಲ್ಲಿ ಇವರೆಲ್ಲ ವಾಸ ಮಾಡ್ತಿದ್ರು ಅಂತೇಳಿ. ಮತ್ತೆ ವಾರ್ಡ್ರೋಬ್ ಎಲ್ಲ ನೋಡಿದೆ. ವಾರ್ಡ್ರೋಬಲ್ಲಿ ಅವನ ಬೇಕಾದಂಥ ಐರನ್ ಬಾಕ್ಸ್ ಅದೆಲ್ಲ ಇತ್ತು. ಮತ್ತೆಂತಕ್ಕೆ ಬೇಕಂತೇಳಿ ವಾಪಸ್ ಅದನ್ನಲ್ಲೇ ಇಟ್ಟು ಸೀದಾ ಅವನ ನಲವತ್ತೈದು ಜನ ಅಂತ ಕುಟುಂಬ ಇದುವೇ ಅವರ ಫ್ಯಾಮಿಲಿ ಫೋಟೋ ಅದೆಲ್ಲ ನೋಡಿಕೊಂಡು ಅವರ ತಾತ ಮುತ್ತಾತ ಅವರ ಮರಿ ತಾತ ಅವನ ಅಜ್ಜಿ ಎಲ್ಲ ನೋಡ್ಕೊಂಡು ಸೀದಾ ಬಂದೆ. ಮತ್ತೆ ಮೇಲಿರುವಂಥ ದೇವಸ್ಥಾನಕ್ಕೆ ಬಂದೆ, ಕುಡೆಕಲ್ಲು ದೇವಸ್ಥಾನದ ಮನೆ. ಇದನ್ನೆಲ್ಲ ನೋಡೋಣ ಅಂತೇಳಿ ಸೀದಾ ಮನೆ ಎದುರಿಗೆ ಬಂದು ನೋಡ್ತಿದ್ದೆ ಏನೆಲ್ಲ ಇದೆ ಅಂತೇಳಿ. ಒಳ್ಳೆ ಚೆನ್ನಾಗಿತ್ತು.
ಡೆನ್ನಾನ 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 ಡೆನ್ನಾನಿ ತುಳುನಾಡ ಸೀಮೇಡು ಕಮರೊಟ್ಟು ಗ್ರಾಮೋಡು ಗುಡ್ಡೇದ ಭೂತ ಉಂಡು.
ಹಾಗೆ ಈ ಪ್ಲೇಸನ್ನು ನೋಡ್ತಿದ್ದೆ, ಒಳ್ಳೆ ಚೆನ್ನಾಗಾದಂಥ ವ್ಯೂ ಸಿಕ್ತು. ಅದಕ್ಕೆ ಒಂದೆರಡು ಫೋಟೋ ತೆಗೆಯುವ ಅನಿಸಿ ಒಂದೆರಡು ಫೋಟೋ ತೆಗಿತೇನೆ ಕೂರು ಮಾರ್ರೆ ಅಂತ ಹೇಳ್ದ. ಅದಕ್ಕೆ ಸರಿ ಮಾರ್ರೆ ಒಂದೆರಡು ಫೋಟೋನಾದರೂ ತೆಗಿ ಅಂತೇಳಿ ತೆಗ್ದೆ. ಫೋಟೋ ಎಲ್ಲ ತೆಗೆದ ಮೇಲೆ ಇಲ್ಲಿ ಬಂದು ಶಂಖ ತೋರಿಸ್ತಿದ್ದ. ಶಂಖ ಎಲ್ಲ ನೋಡ್ತಿದ್ದೆ. ತೊಳೆದಿಟ್ಟಿರು ಊದುದು ಬೇಡ ಅಂತ ಹೇಳ್ದ. ಆಮೇಲೆ ಅಲ್ಲಿಂದ ಸೀದಾ ವಿಭೂತಿ ಗೊತ್ತುಂಟಲ್ಲ, ವಿಭೂತಿ ಅದನ್ನೆಲ್ಲ ಎಲ್ಲಿಡ್ತಾರೆ ಅಂತ ಹೇಳಿ ತೋರಿಸ್ತಿದ್ದ. ಮತ್ತೆ ಅದನ್ನೆಲ್ಲ ನೋಡಿಕೊಂಡು ಮತ್ತೆ ಅಲ್ಲಿದ್ದಂಥ ಅವರ ತಾತ ಮತ್ತೆ ಅವರ ಬ್ರಿಟಿಷ್ ಕಾಲದಲ್ಲಿ ತೆಗೆದಂಥ ಫೋಟೋ ಅದೆಲ್ಲ ತೋರಿಸ್ತಿದ್ದ. ಇದನ್ನೆಲ್ಲ ನೋಡಿ ನಂಗಂತೂ ತುಂಬ ಖುಷಿ ಆಯಿತು. ನಿಮಗೂ ಖುಷಿ ಆಯ್ತು ಅಂತ ಹೇಳಿ ಭಾವಿಸ್ತೇನೆ. Okay, bye.